ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ. ಕನಸಿನಲ್ಲೂ ಕನ್ನಡದ ಜನರಿಂದ ದೂರವಿರಲಾರೆ, ಚಿನ್ನದ ನಾಡನ್ನು ಅಗಲಿ ಎಂದಿಗೂ ನಾನಿರಲಾರೆ. ಹೊಯ್ ಆಮಕು ಉಮಕು ವಾಹುಮಕು ಉಮಕು ವಾಹುಮಕು ಉಮಕು ವಾಹುಮಕು ಆ.
ಸ್ವತಂತ್ರ ನಂತರ ಈ ಕರ್ನಾಟಕ ಒಂದು ನಿರ್ದಿಷ್ಟವಾದ ರೀತಿಯಲ್ಲಿ ರಚನೆಯಾಗಿ ಕನ್ನಡ ಒಂದು ಶಾಶ್ವತಾಗಿ ಪ್ರತಿಷ್ಠಾಪಲಿಕ್ಕೆ ಕಾರಣ 50 ಮತ್ತು 60, 70ರ ದಶಕದ ಚಿತ್ರರಂಗ ಅಂದರೆ ಹೇಳಿದರೆ ತಪ್ಪಾಗಲಾರದು. ವಿಶೇಷವಾಗಿ ಪಿ.ಬಿ. ಶ್ರೀನಿವಾಸ್ ಅವರ ಅವತ್ತಿನ ಗಾಯನ ಒಂದು ಕರ್ನಾಟಕದ ಫಿಲಾಸಫಿಯನ್ನೇ ಗಟ್ಟಿಗೊಳಿಸಿದಂಥ ಆ ಸಂದರ್ಭ. ಆ ಕಾರಣಕ್ಕೆ ಕರ್ನಾಟಕ ಈ 50ರ ಸಂದರ್ಭದಲ್ಲಿ ನಮ್ಮ ಈ ಪ್ರತಿಷ್ಠಾನ ಉದ್ಘಾಟನೆ ಆಗ್ತಾ ಇರುವುದು ತುಂಬ ಸಂತೋಷ.
ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ, ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸ್ಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದೆಂದು, ಕೆಚ್ಚದೆ ಇರಬೇಕೆಂದೆಂದು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸ್ಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದೆಂದು, ಕೆಚ್ಚದೆ ಇರಬೇಕೆಂದೆಂದು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ. ಕೆತ್ತಲಾಗದು ಕಗ್ಗಲ್ಲೆಂದು ಎದೆಗುಂದಿದ್ದರೆ ಶಿಲ್ಪಿ, ಕೆತ್ತಲಾಗದು ಕಗ್ಗಲ್ಲೆಂದು ಎದೆಗುಂದಿದ್ದರೆ ಶಿಲ್ಪಿ, ಆಗುತ್ತಿತ್ತೆ ಕಲೆಗಳ ಬೀಡು, ಗೊಮ್ಮಟೇಶನ ನೆಲವೀಡು, ಬೇಲೂರು ಹಳೆಬೀಡು, ಬೇಲೂರು ಹಳೆಬೀಡು. ಕೆತ್ತಲಾಗದು ಕಗ್ಗಲ್ಲೆಂದು ಎದೆಗುಂದಿದ್ದರೆ ಶಿಲ್ಪಿ, ಆಗುತ್ತಿತ್ತೆ ಕಲೆಗಳ ಬೀಡು, ಗೊಮ್ಮಟೇಶನ ನೆಲೆನಾಡು, ಬೇಲೂರು ಹಳೆಬೀಡು, ಬೇಲೂರು ಹಳೆಬೀಡು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ. ಕಾವೇರಿಯನು ಅರಿಯಲು ಬಿಟ್ಟು, ಕಾವೇರಿಯನು ಅರಿಯಲು ಬಿಟ್ಟು ವಿಶ್ವೇಶ್ವರಯ್ಯ ಶ್ರಮ ಪಡದಿದ್ದರೆ, ಕನ್ನಂಬಾಡಿಯ ಕಟ್ಟದಿದ್ದರೆ, ಕಾವೇರಿಯನ್ನು ಅರಿಯಲು ಬಿಟ್ಟು ವಿಶ್ವೇಶ್ವರಯ್ಯ ಶ್ರಮ ಪಡದಿದ್ದರೆ, ಕನ್ನಂಬಾಡಿಯ ಕಟ್ಟದಿದ್ದರೆ, ಬಂಗಾರ ಬೆಳೆವ ಹೊನ್ನಾಡು, ಅಹ ಬಂಗಾರ ಬೆಳೆವ ಹೊನ್ನಾಡು ಆಗುತ್ತಿತ್ತೇ ಈ ನಾಡು, ಕನ್ನಡ ಸಿರಿನಾಡು, ನಮ್ಮ ಕನ್ನಡ ಸಿರಿನಾಡು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ. ಕೈ ಕೆಸರಾದರೆ ಬಾಯ್ ಮೊಸರೆಂಬ ಹಿರಿಯರ ಅನುಭವ ಸತ್ಯ. ಕೈ ಕೆಸರಾದರೆ ಬಾಯ್ ಮೊಸರೆಂಬ ಹಿರಿಯರ ಅನುಭವ ಸತ್ಯ, ಇದ ನೆನಪಿಡಬೇಕು ನಿತ್ಯ. ಕೈ ಕೆಸರಾದರೆ ಬಾಯ್ ಮೊಸರೆಂಬ ಹಿರಿಯರ ಅನುಭವ ಸತ್ಯ, ಇದ ನೆನಪಿಡಬೇಕು ನಿತ್ಯ. ದುಡಿಮೆಯ ನಂಬಿ ಬದುಕು, ದುಡಿಮೆಯ ನಂಬಿ ಬದುಕು, ಅದರಲ್ಲೇ ದೇವರ ಹುಡುಕು, ಬಾಳಲಿ ಬರುವುದು ಬೆಳಕು, ನಮ್ಮ ಬಾಳಲಿ ಬರುವುದು ಬೆಳಕು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸ್ಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದೆಂದು, ಕೆಚ್ಚದೆ ಇರಬೇಕೆಂದೆಂದು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ.
ನನಗೆ ಇವತ್ತು ಮಾತಾಡಬೇಕು ಅಂತ ಅನಿಸೋದು ಯಾಕೆ ನಮಗೆ ಪಿ.ಬಿ. ಶ್ರೀನಿವಾಸ್ ಮುಖ್ಯ ಆಗ್ತಾರೆ ಅಂಥೇಳಿ. ನಾವು 50, 60, 70ರ ದಶಕದಲ್ಲಿ ಪಿ.ಬಿ. ಶ್ರೀನಿವಾಸ್ ದಕ್ಷಿಣ ಭಾರತ ಚಿತ್ರರಂಗವನ್ನೇ, ಕನ್ನಡ ಮಾತ್ರ ನಾವು ಅಭಿಮಾನದಿಂದ ಹೇಳ್ಕೊಳ್ತೀವಿ, ದಕ್ಷಿಣ ಭಾರತ ಚಿತ್ರರಂಗವನ್ನೇ ಹೇಗೆ ಆಳಿದ್ರು ಅನ್ನೋದನ್ನು ನಾವು ಗಮನಿಸಿದ್ರೆ ಪಿ.ಬಿ. ಶ್ರೀನಿವಾಸ್ ಅವರಿಂದ ಹೊಸ ಪೀಳಿಗೆ ಏನನ್ನು ಕಲಿಬೇಕು ಅಂತ ನನಗೊಂದು ಬಹಳ ಮುಖ್ಯವಾದ 2-3 ಸಂಗತಿಗಳು ಅನಿಸುತ್ತೆ. ಬಹಳ ಮುಖ್ಯವಾಗಿ ನೀವು ಪಿ.ಬಿ. ಶ್ರೀನಿವಾಸ್ ಅವರ ಯಾವುದೇ ಹಾಡನ್ನು ಕೇಳಿ ಸಾಹಿತ್ಯ ಯಾವತ್ತೂ ತಪ್ಪಲ್ಲ. ಎಲ್ಲಿ ಅಲ್ಪಪ್ರಾಣ, ಮಹಾಪ್ರಾಣ, ಎಲ್ಲಿ ಧ್ವನಿ ಏರಿಳಿತಗಳನ್ನು ಕೊಡಬೇಕು ಬಹಳ ಸ್ಪಷ್ಟವಾಗಿ ಕೊಡ್ತಾರೆ. ಅದು ಒಬ್ಬ ಗಾಯಕನಿಗೆ ಮಾದರಿ. ನಾನು ಇವತ್ತಿನ ಅನೇಕ ಗಾಯಕರನ್ನು ನೋಡ್ತಾ ಇದ್ದೀನಿ, ಒಂದು ಅಕ್ಷರಗಳನ್ನು ನುಗ್ಗು ಹಾಕ್ಬಿಡ್ತಾರೆ, ಇಲ್ಲ ಎಲ್ಲಿ ಉಸಿರು ತಗೊಳ್ಬೇಕು ಅಲ್ಲಿ ಉಸಿರು ತಗೊಳ್ಳಲ್ಲ, ಶಬ್ದಗಳನ್ನು ಬಿಡಿಸಿ ಹೇಳ್ತಾ ಇರ್ತಾರೆ. ಈ ಥರದ ಸಮಸ್ಯೆಗಳಿರೋರು ಪಿ.ಬಿ. ಶ್ರೀನಿವಾಸ್ ಹಾಡನ್ನು ಮತ್ತೆ ಮತ್ತೆ ಕೇಳಬೇಕು ಅಂತ ನಾನು ಹೇಳ್ತೀನಿ. ಎರಡನೇದಾಗಿ, ಒಬ್ಬ ಗಾಯಕನಿಗೆ ಸಂಗೀತ ಎಷ್ಟು ಗೊತ್ತಿರಬೇಕು ಅನ್ನೋದಕ್ಕೆ ಪಿ.ಬಿ. ಶ್ರೀನಿವಾಸ್ ನಿದರ್ಶನ.
ಅವರು ಸ್ವತಃ ವಾಗ್ಗೇಯಕಾರರು, ಅವರು ಒಂದು ರಾಗವನ್ನು ಕೂಡ ಸೃಷ್ಟಿ ಮಾಡಿದವರು ಮತ್ತು 72 ಮೇಳಕರ್ತ ರಾಗಗಳನ್ನು ಅರ್ಥ ಮಾಡ್ಕೊಳ್ಳೋಕ್ಕಾಗಿ ಡೈಮಂಡ್ ಕೀ ಅಂತ ಒಂದು ಸಂಶೋಧನೆ ಕೂಡ ಮಾಡಿದರು ಅವರು. ಹೀಗಾಗಿ ಅವರಿಗೆ ತುಂಬ ಸ್ಪಷ್ಟವಾದ ಸ್ವರಜ್ಞಾನ ಇದ್ದಿದ್ದರಿಂದ ಅವರು ಸಾಹಿತ್ಯ ಮತ್ತು ಸಂಗೀತ ಎರಡು ಹೇಗೆ ಮಿಳಿತವಾಗಬೇಕು ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ನಮಗೆ ತೋರಿಸ್ಕೊಟ್ರು. ಆಮೇಲೆ ನನಗೆ ಪಿ.ಬಿ. ಶ್ರೀನಿವಾಸ್ ಬಹಳ ಮುಖ್ಯ ಆಗೋದು ಅದು 80ರ ದಶಕದಿಂದ ಶುರುವಾಯಿತು ನಮ್ಮಲ್ಲಿ. ಅಷ್ಟೊತ್ತಿಗೆ P.B. Srinivas golden age ಮುಗಿದು ಹೋಗ್ಬಿಟ್ಟಿತ್ತು. ಗಾಯನದಲ್ಲಿ ತುಂಟತನ ಮಾಡೋದು, ಹುಡುಗಾಟಿಕೆಯನ್ನು ಮಾಡೋದು, ಧ್ವನಿಯನ್ನು ಏರಿಳಿತ ಮಾಡಿ ಆಕರ್ಷಿಸೋದಕ್ಕೆ ಪ್ರಯತ್ನ ಪಡೋದು, ಇದು ನಿಮಗೆ ಪಿ.ಬಿ. ಶ್ರೀನಿವಾಸ್ ಯಾವತ್ತೂ ಮಾಡಲಿಲ್ಲ. ಅದು ಅತ್ಯಂತ ಗಾಯನವನ್ನು ಆರಾಧಿಸಿದಂಥ ಗಾಯಕ ಅವರು. ಪಿ.ಬಿ. ಶ್ರೀನಿವಾಸ್ ಜೊತೆಗೆ ಅಶ್ವಥ್ ನಾರಾಯಣ್ ಇದ್ದಾರೆ. ನಾವು ಬಹಳ ಕಾಲನ ಜೊತೆ ಕಳೆದಿದ್ದೀವಿ. ಇದೇ ಪಕ್ಕದ ಕಲಾಕ್ಷೇತ್ರದಲ್ಲೇ ಎಷ್ಟೋ ಕಾರ್ಯಕ್ರಮ ಅವ್ರ ಜೊತೆಗೆ ನಾವು ಮಾಡಿದ್ದೀವಿ. ಪಿ.ಬಿ. ಶ್ರೀನಿವಾಸ್ ಹೇಗಿರ್ತಾಯಿದ್ರು ಅನ್ನೋದು ಬಹಳ ಜನಕ್ಕೆ ಗೊತ್ತು. ಅವರು ಎಷ್ಟು ಗಂಭೀರ ಗಾಯಕನೋ ಅಷ್ಟೇ ಲವಲವಿಕೆಯ ವ್ಯಕ್ತಿ. ಅವ್ರ ಜೊತೆಗಿದ್ದರೆ ಎಷ್ಟು ಜೋಕುಗಳನ್ನು ಅವ್ರು ಕಟ್ ಮಾಡ್ತಾಯಿದ್ರು ಅಂದರೆ ಬಹಳ ನಿರಂತರವಾಗಿ ಜೋಕುಗಳನ್ನು ಕಟ್ ಮಾಡ್ತಾಯಿದ್ರು ಅವರು. ಆಮೇಲೆ ಬಹಳ ಜನಕ್ಕೆ ಗೊತ್ತಿರಬಹುದಾದ ಸಂಗತಿ ಇದು, 8 ಭಾಷೆಗಳ ಮೇಲೆ ಹಿಡಿತ ಮತ್ತು ಪ್ರೌಢಿಮೆ ಅವರಿಗಿತ್ತು. ನೀವು ಪಿ.ಬಿ. ಶ್ರೀನಿವಾಸ್ ಯಾವುದೇ ಫೋಟೋ ನೋಡಿ 8 ಪೆನ್ ಇರುತ್ತೆ ಅವ್ರ ಜೋಬಲ್ಲಿ. ಅವರು ಪ್ರತಿ ಭಾಷೆಗೂ ಬೇರೆ ಬೇರೆ ಪೆನ್ ಇಟ್ಕೊಂಡಿರೋರು, ಆಯಾ ಪೆನ್ನಲ್ಲಿ ಬರೆಯೋರು. ಮತ್ತು ನಮ್ಮಲ್ಲಿ ಬಹಳ ಜನರ ಬಗ್ಗೆ ಅವರು ಕವಿತೆಗಳನ್ನು ಬರೆದಿರೋ, ಅವ್ರ ಹೆಸರನ್ನು ಇಟ್ಕೊಂಡೇ ಕವಿತೆಗಳನ್ನು ಬರೆಯೋರು. ಅವರು ತುಂಬ ಅಮೋಘವಾಗಿ ಬರೆಯೋರು. ಅವರಿಗೆ ಅಷ್ಟೇ 8 ಭಾಷೆಗಳಲ್ಲಿ ಕೂಡ ಸಾಹಿತ್ಯ ಜ್ಞಾನ. ಮತ್ತು ಗಜಲ್ಗಳನ್ನು ಅವ್ರು ತುಂಬ ಚೆನ್ನಾಗಿ ರಚಿಸೋರು, ಹಾಡೋರು. ಅವರೊಂದು ಸಲ ದಕ್ಷಿಣ ಆಫ್ರಿಕಾದಿಂದ ಬರಬೇಕಾದ್ರೆ ಬಾಂಬೆಗೆ ಬಂದರೆ ಅಲ್ಲಿಯ ನಿರ್ದೇಶಕರು ಏನಾದರೂ ಹಾಡಿ ಬಂದಿದ್ದೀರಲ್ಲ ಅಂತಂದ್ರಂತೆ. ಅವರ ಅಲ್ಲಿಯ ಪ್ರೋಗ್ರಾಮ್ ಎಕ್ಸಿಕ್ಯೂಟಿವ್ ಗೊತ್ತಿಲ್ಲ ಇವ್ರು ಯಾರು, ಇವರು ಹೆಂಗೆ ಹಾಡ್ತಾರೆ ಅಂತ ಹೇಳಿ. ಅವರು ಆಯ್ತು ಏನೋ ಒಂದು ಹಾಡು ಹೋಗಿ ಅಂತ ಹೇಳಿ ಕೊಟ್ರಂತೆ. ಇವರು ರೋಸ್ ಹುಮ್ ಅಂತ ಅವರ ಬಹಳ ಪ್ರಸಿದ್ಧವಾದ ಗಜಲ್, ಅದನ್ನು ಹಾಡ್ತಾ ಇದ್ದಂಗೆ ಅವರು ಒಬ್ಬ ದಕ್ಷಿಣ ಭಾರತದವರು ಇಷ್ಟು ಅದ್ಭುತವಾಗಿ ಹಿಂದಿಯನ್ನು ಹಾಡ್ತಾರೆ ಅಂತ ಆಶ್ಚರ್ಯಪಟ್ಟು ಇನ್ನೂ 4-5 ಗಜಲ್ಗಳನ್ನು ಹಾಡಿಸಿದ್ರಂತೆ. ಇದನ್ನು ಪಿ.ಬಿ. ಶ್ರೀನಿವಾಸ್ ಭಾಳ ಅಭಿಮಾನದಿಂದ ಹೇಳ್ತಾಯಿದ್ರು ಅವರು. ಅಷ್ಟರ ಮಟ್ಟಿಗೆ ಅವರಿಗೆ ಒಂದು ಭಾಷೆಯ ಮೇಲೆ ಹಿಡಿತಾ ಇತ್ತು. ಮತ್ತು ಗಜಲ್ಗಳನ್ನು ತುಂಬ ಚೆನ್ನಾಗಿ ಹೇಳೋರು. ಕನ್ನಡದಲ್ಲಿ ಕೂಡ ಭಾಗ್ಯಜ್ಯೋತಿ ಸಿನಿಮಾದಲ್ಲಿ ದಿವ್ಯ ಗಗನ ನಿವಾಸಿನಿ ಅಂತ ಒಂದು ಹಾಡನ್ನು ಅವರೇ ರಚಿಸಿ ವಾಣಿ ಜಯರಾಮ್ ಅವ್ರ ಜೊತೆಗೆ ಹಾಡಿದ್ದಾರೆ. ತುಂಬ ಅದ್ಭುತವಾಗಿ ಹಾಡಿದ್ದಾರೆ ಆ ಗೀತೆಯನ್ನು. ಮತ್ತು ಇನ್ನೂ ಅವರ ರಚನೆಗಳು ಕನ್ನಡದಲ್ಲಿ ಕೂಡ ಇದೆ. ಆಮೇಲೆ ಬಹಳ ಜನಕ್ಕೆ ಗೊತ್ತಿರ್ಬೋದು, ಮದ್ರಾಸ್ನಲ್ಲಿ ವುಡ್ಲ್ಯಾಂಡ್ಸ್ ಹೋಟೆಲ್ನಲ್ಲಿ ಅವರು 3 ಗಂಟೆ ಮೇಲೆ ಇರೋರು. ಸಾಮಾನ್ಯಕ್ಕೆ ವುಡ್ಲ್ಯಾಂಡ್ಸ್ ಹೋಟ್ಲಲ್ಲಿ ಅಲ್ಲಿ ರಿಸರ್ವ್ಡ್ ಫಾರ್ PBS ಅಂತ ಒಂದು ಬೋರ್ಡ್ ಕೂಡ ಹಾಕಿರೋರು. ಸಾಮಾನ್ಯಕ್ಕೆ ನಾವು ಮದ್ರಾಸ್ಗೆ ಹೋಗ್ತಾ ಇದ್ದರೆ PB Srinivas ಮನೆಗೆ ಬನ್ನಿ ಅಂತ ಕೊನೆ ಕೊನೆಯ ದಿವಸದಲ್ಲಿ ಅವರ ರೆಕಾರ್ಡಿಂಗ್ ಸ್ಟುಡಿಯೋ ಕೂಡ ಅಲ್ಲೇ ಅವ್ರು ರೆಕಾರ್ಡಿಂಗ್ ಕೂಡ ಮಾಡೋರು ಅವರು. ಮತ್ತು ಅವರ ಪುಸ್ತಕ ಪ್ರೇಮದ ಬಗ್ಗೆ ಅಂತೂ ಬಹಳ ದೊಡ್ಡ ಕಥೆ ಇದೆ. ಅವ್ರ ಕಾರ್ ಯಾರಾದರೂ ನೋಡಬೇಕಾಗಿತ್ತು. ಒಂದು 60-70 ಪುಸ್ತಕ ಅವ್ರ ಕಾರಲ್ಲಿ ಯಾವತ್ತೂ ಇರೋದು. ಅಷ್ಟು ಓದ್ತಾ ಇದ್ರು ಕೂಡ PB Srinivas. PB Srinivas ಬಗ್ಗೆ ಎರಡು ಕಥೆಗಳನ್ನು ನಾನು ಹೇಳಲೇಬೇಕಾಗಿತ್ತು. ಒಂದು, ಅವರು ಚಿತ್ರರಂಗಕ್ಕೆ ಬರೋದಕ್ಕೆ ಅವರ ತಂದೆ ಅವರನ್ನು ಅಡ್ವೊಕೇಟ್ ಮಾಡಬೇಕು ಅಂತ ಹೊರಟವರು. ಇವರು ಹೇಗೆ ಹೇಗೋ ಚಿತ್ರರಂಗಕ್ಕೆ ಬಂದು ಕೊನೆಗೆ ಜಾತಕ ಫಲ ಚಿತ್ರದಿಂದ ಅವರ ಎಂಟ್ರಿ ಆಗುತ್ತೆ. ಅದು ಆ ಸಂದರ್ಭದಲ್ಲಿ ನಾಗೇಂದ್ರ ಅವರು ಒಂದು ಮಾತು ಹೇಳಿದ್ದು ಬಹಳ, ಇವರ ಧ್ವನಿಯನ್ನು ಕೇಳಿ ಇವರು ಒಂದು ಕೋರಸಲ್ಲಿ ಹಾಡ್ತಾ ಇರ್ತಾರೆ. ಕೋರಸಲ್ಲಿ ಹಾಡಿದ್ದನ್ನು ಕೇಳಿ ಇದು ಕಲ್ಲು ಕೂಡ ಕರಗುವಂತಹ ಧ್ವನಿ ಇದು ಅಂತ ಹೇಳಿ. ನನಗೆ ಒಂದು ಮಾತು ಎಸ್ ಜಾನಕಿ ಯಾವಾಗಲೂ PB Srinivas ಬಗ್ಗೆ ಹೇಳೋರು, ಬಹುಶಃ 24 ಕ್ಯಾರೆಟ್ ಗೋಲ್ಡ್ ಯಾರಾದ್ರು ಇದ್ದರೆ ಅದು PB Srinivas voice ಅಂತ. ನಿಮ್ಗೆ ಒಂದು ಸಣ್ಣ ಬೇರೆ ತಾಮ್ರದ ಮಿಶ್ರಣ ಇಲ್ಲದ 24 ಕ್ಯಾರೆಟ್ ಗೋಲ್ಡ್ ವಾಯ್ಸ್. ನಮ್ಗೆ ಆಮೇಲೆ PB Srinivas ಯಾಕೆ ಒಪ್ಕೊಳ್ಳೋಕ್ಕಾಗಲಿಲ್ಲ ಅಂದರೂ ಕಾರಣ ಇದೆ. ನಿಮ್ಗೆ PB Srinivas ಅಂದರೆ 24 ಕ್ಯಾರೆಟೇ, 23 ಆದರೂ ಆಗಲ್ಲ, 22 ಆದರೂ ಆಗಲ್ಲ. ಈ ಥರದ PB Srinivas ಅವರ ಧ್ವನಿಯನ್ನು ನಾವು ಇಷ್ಟಪಟ್ಟಿದ್ವಿ. ಅದು ಅವರ ಏನೇನೋ ಡಿಗ್ರಿಗಳು ಹಾಕ್ಕೊಳ್ತಾರಲ್ಲ, ಅಲ್ಲಿ LOL ಅಂತ ಒಂದು ಡಿಗ್ರಿ, ನೀವು ಯಾರು ಗಮನಿಸಿದ್ರೆ ಅವ್ರ ಲೆಟ್ರೇಟಲ್ಲಿ ಕೂಡ ಇದೆ LOL ಅಂತೇಳಿ. ನಾನೊಂದ್ಸಲ ಕೇಳಿದೆ LOL ಅಂದರೆ ಏನು ಸರ್ ಅಂತ, ಅದು ಲವರ್ ಆಫ್ ಲ್ಯಾಂಗ್ವೇಜಸ್ ಅಂತ ಅವರೇ ಕೊಟ್ಕೊಂಡಿರೋ ಸರ್ಟಿಫಿಕೇಟ್ ಅದು. ಭಾಷೆಯ ಬಗ್ಗೆ ಅಂಥದ್ದೊಂದು ಬಹಳ ಅದ್ಭುತವಾದಂತಹ ಪ್ರೀತಿ. PB Srinivas ಬಗ್ಗೆ, ಅವರ ತಾಯಿಯ ಬಗ್ಗೆ ಅವರಿಗೆ ಅಪಾರವಾದಂತಹ ಗೌರವ. ತಂಗಿಯವರು 4 ಜನ ತಂಗಿಯರವರಿಗೆ, ತಂಗಿಯರ ಮದುವೆ ಚೆನ್ನಾಗಿ ಮಾಡಬೇಕಪ್ಪ ಅಂತ PB Srinivas ಬಹಳ ಇಷ್ಟಪಟ್ಟಿದ್ದರು. ತುಂಬ ಅದ್ಧೂರಿಯಾಗಿ ಮದುವೆ ಮಾಡಿದ್ಮೇಲೆ ಅವ್ರ ತಾಯಿ ಒಂದು ಮಾತು ಹೇಳಿದ್ರಂತೆ, ಮದುವೆಗೆ ಇಷ್ಟೊಂದು ದುಡ್ಡು ಖರ್ಚು ಮಾಡ್ಕೊಂಡಿದೀಯಾ, ಮತ್ತೆ ನೀನು ನಾನು ಸತ್ತಾಗ ಇನ್ನೇನು ಮಾಡಬೇಡ, ಒಂದು ನೆನಪಲ್ಲಿ ಒಂದು ಹಾಡು ಹೇಳ್ಬಿಡು ನನಗೆ, ಅಷ್ಟೇ ಸಾಕು ನನಗೆ ಅಂಥೇಳಿ. PB Srinivas ತಾಯಿ ಎಕ್ಸ್ಪೈರ್ ಆದ ಅರ್ಧ ಗಂಟೆಗೆ RNJ Gopal phone ಮಾಡ್ತಾರೆ. ಸೊಸೆ ಸಂದ ಸೌಭಾಗ್ಯ ನಾವು ಟ್ರ್ಯಾಕ್ ಮಾಡ್ತಾಯಿದ್ದೀವಿ, ಇವ್ರಿಗೆ ಗೊತ್ತಿಲ್ಲ PB Srinivas ತಾಯಿ ಎಕ್ಸ್ಪೈರ್ ಆಗಿರೋದು, ಒಂದು ಹಾಡು ಹೇಳೋಕ್ಕೆ ಸಾಧ್ಯನಾ ಅಂಥೇಳಿ. PB Srinivas ಹೇಳ್ತಾರೆ, ಖಂಡಿತ, ಎಷ್ಟೊತ್ತಿಗೆ ರೆಕಾರ್ಡಿಂಗ್ ಇಟ್ಕೊಳ್ತೀರಾ ಅಂತ. ಅಲ್ಲ, ನಾವು ಸ್ಟುಡಿಯೋದಲ್ಲೇ ಇದ್ದೀವಿ, ನೀವು ಎಷ್ಟೊತ್ತಿಗೆ ಬರ್ತೀರಾ ಹೇಳಿ ಅಂತಂದರೆ, 4 ಗಂಟೆ ಮೇಲೆ ಇಟ್ಕೊಳ್ಳಿ, ಈಗ ತಾನೇ ನಮ್ಮ ತಾಯಿ ಎಕ್ಸ್ಪೈರ್ ಆಗಿದ್ದಾರೆ, ಕ್ರಿಮೇಷನ್ಸ್ ಎಲ್ಲ ಮುಗಿಸಿ ನಾನು ಸೀದಾ ಸ್ಟುಡಿಯೋಗೆ ಬರ್ತೀನಿ ಅಂಥೇಳಿ. ಕ್ರಿಮೇಷನ್ ಮುಗಿಸಿ ಸೀದಾ ಸ್ಟುಡಿಯೋಕ್ಕೆ ಬಂದ ಹಾಡಿದ ಹಾಡು ರವಿವರ್ಮನ ಕುಂಚದ ಕಲೆ ಬಲೆ, ಬಹಳ ಜನಕ್ಕೆ ಗೊತ್ತಿದೆ. ಅದನ್ನು PB Srinivasa ತುಂಬ ಭಾವುಕವಾಗಿ ಕತೆ ಹೇಳೋರು.
ನನ್ನ ತಾಯಿಗೆ ನಾನು ಕೊಟ್ಟ ನಿಜವಾದ ಶ್ರದ್ಧಾಂಜಲಿ ಅದು ಅಂಥೇಳಿ ಆ ಹಾಡು ಅವರ 50 ವರ್ಷದ ಮೇಲೆ ಉಳ್ಕೊಳ್ಳೋದಕ್ಕೆ ಆ ಥರದ್ದೊಂದು ಕಾರಣ ಕೂಡ ಇದೆ. ತುಂಬ ಸಲ ನಾನು ಪಿ ಬಿ ಶ್ರೀನಿವಾಸ್ ಜೊತೆಗೆ ಮಾತಾಡಿದ್ದೀನಿ, ಅವರ ನೆನಪುಗಳನ್ನು ದಾಖಲೆ ಮಾಡಿದ್ದೀನಿ.
ಗುಟ್ಟೊಂದು ಹೇಳುವೆ ಪುಟಾಣಿ ಮಕ್ಕಳೇ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ. ಗುಟ್ಟೊಂದು ಹೇಳುವೆ ಪುಟಾಣಿ ಮಕ್ಕಳೇ, ಗುಟ್ಟೊಂದು ಹೇಳುವೆ ಪುಟಾಣಿ ಮಕ್ಕಳೇ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ. ಗುಟ್ಟೊಂದು ಹೇಳುವೆ ಪುಟಾಣಿ ಮಕ್ಕಳೇ. ಹಣವು ಹೇಳಿದಂತೆ ನೀನೆಂದು ಕೇಳಬೇಡ, ಹಣವು ಹೇಳಿದಂತೆ ನೀನೆಂದು ಕೇಳಬೇಡ, ದಾಸನಾಗಿ ಧನಕ್ಕೆ ನೀನೆಂದು ಬಾಳಬೇಡ, ದಾಸನಾಗಿ ಧನಕ್ಕೆ ನೀನೆಂದು ಬಾಳಬೇಡ. ಗುಟ್ಟೊಂದು ಹೇಳುವೆ ಪುಟಾಣಿ ಮಕ್ಕಳೇ. ನಿಜವು ಕೇಳು ಜಗದಿ ಅನಾಥರಾರು ಇಲ್ಲ, ನಿಜವು ಕೇಳು ಜಗದಿ ಅನಾಥರಾರು ಇಲ್ಲ, ತಂದೆಯಾಗಿ ಮೇಲೆ ಆ ದೇವನಿರುವನಲ್ಲ, ತಂದೆಯಾಗಿ ಮೇಲೆ ಆ ದೇವನಿರುವನಲ್ಲ. ಗುಟ್ಟೊಂದು ಹೇಳುವೆ ಪುಟಾಣಿ ಮಕ್ಕಳೇ. ದೇವನೊಬ್ಬನಿರುವ ಅವನೆಲ್ಲ ನೋಡುತ್ತಿರುವ, ದೇವನೊಬ್ಬನಿರುವ ಅವನೆಲ್ಲ ನೋಡುತ್ತಿರುವ, ಅವನ ನೆರಳಲಿರುವ ನಾವೆಲ್ಲ ಒಂದೇ ಎನ್ನುವ, ಅವನ ನೆರಳಲಿರುವ ನಾವೆಲ್ಲ ಒಂದೇ ಎನ್ನುವ. ಗುಟ್ಟೊಂದು ಹೇಳುವೆ ಪುಟಾಣಿ ಮಕ್ಕಳೇ. ನೆಹರು ಗಾಂಧಿಯಂತೆ ನಿಮ್ಮಲ್ಲಿ ಯಾರು ಇಹರೋ, ಝಾನ್ಸಿ ರಾಣಿ ಲಕ್ಷ್ಮಿ ಕಸ್ತೂರಿ ಬಾಯಿ ಯಾರೋ. ನೆಹರು ಗಾಂಧಿಯಂತೆ ನಿಮ್ಮಲ್ಲಿ ಯಾರು ಇಹರೋ, ಝಾನ್ಸಿ ರಾಣಿ ಲಕ್ಷ್ಮಿ ಕಸ್ತೂರಿ ಬಾಯಿ ಯಾರೋ. ಗುಟ್ಟೊಂದು ಹೇಳುವೆ ಪುಟಾಣಿ ಮಕ್ಕಳೇ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ. ಗುಟ್ಟೊಂದು ಹೇಳುವೆ ಪುಟಾಣಿ ಮಕ್ಕಳೇ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಆ.